ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಪತ್ರಿಕೆ ಒಂದು ಅನ್ನು ನಾನಿಲ್ಲಿ ಒಂದು ನಿಮಗೆ ಪೇಪರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಪತ್ರಿಕೆ ಒಂದು, ಇದರಲ್ಲಿ ಆರು ಸಬ್ಜೆಕ್ಟ್ ಇರುತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಈ ಕಳೆದ ಬಾರಿಯ ಪರೀಕ್ಷೆಯ ಒಂದು ಹಳೆಯ ಪ್ರಶ್ನೆ ಪತ್ರಿಕೆ, ಅದನ್ನು ನಾವು ಸ್ವಲ್ಪ ಅನಲೈಸಿಸ್ ಮಾಡೋಣ. ಇಲ್ಲಿ ವ್ಯಾಪಾರಿ ಇದು ಯಾವ ನಾಮ ಆಗಿದೆ? ಇದು ವ್ಯಾಪಾರಿ ಅಂತಕ್ಕಂಥದ್ದು ಇದು ಅನ್ವರ್ಥನಾಮ. ಅವನ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಅನ್ವರ್ಥನಾಮ. ಅಂದರೆ ನೀವು ಆರು ಏಳು ಎಂಟು ಒಂಬತ್ತು ಹತ್ತು ತರಗತಿ ಕನ್ನಡ ಪುಸ್ತಕ ತಗೊಂಡ್ರೆ ನಿಮಗೆ ಗ್ರಾಮರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ ಸಿಗ್ತದೆ. ಸೊ ಅನಂತ ವಿರುದ್ಧ ಪದ ಅಂತ. ಸೋಮ, ಶಶಿ, ಇಂದು, ನಿಶಾ ಈ ಗುಂಪಿಗೆ ಸೇರಿದ ಪದ ಅಂದರೆ ನಿಶಾ ಅಂತ ಹೇಳಿ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು? ಅನ್ನು. ಸೊ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ, ಆ ಎಲ್ಲ ವಿಭಕ್ತಿ ಪ್ರತ್ಯಯಗಳನ್ನು ನೀವು ಓದ್ಕೋಬೇಕು. ಯೇಸು ಬಾಲಚಂದ್ರನಂತೆ ಶಿಲುಬೆಯಲ್ಲಿ ತೂಗಿದನು. ಈ ವಾಕ್ಯದಲ್ಲಿ ಉಪಮಾನ ಬಾಲಚಂದ್ರ ಯಾವುದಕ್ಕೆ ಹೋಲಿಕೆ ಮಾಡಿದರೆ ಅದು ಉಪಮಾನ ಆಗುತ್ತೆ. ಸೊ ಉಪಮಾನ, ಉಪಮೇಯ ಇವು ಅಲಂಕಾರಗಳನ್ನು ಇಲ್ಲಿ ಪರ್ಫೆಕ್ಟಾಗಿ ಓದಬೇಕು. ನಾನು ಸಿಲೆಬಸ್ ಹೇಳ್ತಾ ಇದ್ದೀನಿ ಮಧ್ಯೆ, ಯಾಕೆ ಅಂತ ಹೇಳಿದ್ರೆ ಇದೇ ಪ್ರಶ್ನೆ ಅಲ್ಲಿ ಬರೋದಿಲ್ಲ, ಬಟ್ ಇದೇ ಥರ ಬೇರೆ ಪ್ರಶ್ನೆಗಳು ಬರುತ್ತೆ. ಹತ್ತನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಇದನ್ನು ನಾವು ಕನ್ನಡದ ಮೊದಲ ಗದ್ಯ ಕೃತಿ ಅಂತ ಕರಿತೀವಿ. ಹತ್ತನೇ ಶತಮಾನದ ಪ್ರಮುಖ ಕಾವ್ಯ ಪ್ರಕಾರ ಚಂಪು ಕಾವ್ಯ ಪ್ರಕಾರ. ಆಕಾಶದಲ್ಲಿ ಕಪ್ಪು ಮೋಡಗಳು ಇವೆ ಈ ವಾಕ್ಯದ ವಿಶೇಷಣ. ನೋಡಿ, ವಿಶೇಷಣ, ವಿಶೇಷ ಇವು ಕೂಡ ಒಂದು ಗ್ರಾಮರ್ ಪಾಯಿಂಟ್. ಕಪ್ಪು ಅಂದರೆ ಯಾವುದು ಆಕಾಶದಲ್ಲಿ ಎಂಥ ಮೋಡಗಳಿದ್ದಾವೆ, ಕಪ್ಪು, ಎಂತಹ ಅನ್ನೋದಕ್ಕೆ ಉತ್ತರ ಏನಿದೆಯಲ್ಲ ಅದನ್ನು ವಿಶೇಷಣ ಅಂತ ನಾವು ಕರಿತೀವಿ. ಹಾಗೆಯೇ ತುತ್ತ ತುದಿ, ಇದನ್ನು ನಾವೇನಂತ ಕರಿತೀವಿ? ದ್ವಿರುಕ್ತಿ ಅಂತ ಕರಿತೀವಿ. ಅಂದರೆ ಇಲ್ಲಿ ನುಡಿಗಟ್ಟು ಅಂದರೆ ಏನು, ಜೋಡಿ ಪದ, ದ್ವಿರುಕ್ತಿ, ಅನುಕರಣ ಪದ ಯಾವುದು ಅಂತ ನಮಗೆ ಗೊತ್ತಿರಬೇಕು. ಆಗ ನಾವು ಆನ್ಸರ್ ಮಾಡಲಿಕ್ಕೆ ಸರಿಯಾಗುತ್ತೆ. ನೆಕ್ಸ್ಟು, ಮಾರ್ಜನ ಪದದ ತದ್ಭವ ಮಜ್ಜನ. ಅನುಸ್ವರ, ವಿಸರ್ಗ ಇವನ್ನ ನಾವು ಯೋಗವಾಹಗಳು ಅಂತ ಕರಿತೀವಿ. ನೋಡಿ, ಇಲ್ಲಿ ಸಂಧ್ಯಾಕ್ಷರಗಳು ಅಂದ್ರೇನು, ಸ್ವರಗಳು ಅಂದ್ರೇನು, ಗುಣಿತಾಕ್ಷರಗಳು ಅಂದ್ರೇನು ಅಂತ ಗೊತ್ತಿರಬೇಕು. ಹಾಗೆಯೇ ದೇ ಜವರೇಗೌಡರ ಸಂಪಾದಿತ ತ್ರಿಪದಿ ಕೃತಿ ಯಾವುದು? ಇದನ್ನು ಜನಪದ ಗೀತಾಂಜಲಿ ಅಂತ ನಾವು ಹೇಳ್ತೀವಿ. ಅದು ಅವರ ಒಂದು ಸಂಪಾದಿತ ತ್ರಿಪದಿ ಕೃತಿ. ಕನ್ನಡಿಗ ಈ ಪದದಲ್ಲಿರುವಂಥ ತದ್ದಿದಾಂತ ಪ್ರತ್ಯಯ ಈಗ. ನೋಡಿ, ಕನ್ನಡ ಪ್ಲಸ್ ಈಗ ಕನ್ನಡಿಗ, ಆ ರೀತಿಯಾಗಿ ನಾವು ಹೇಳ್ತೇವೆ. ಸೊ ಹಾಗೆಯೇ ಮುಂದಿನ ಪ್ರಶ್ನೆ, ಭೀಮಾರ್ಜುನ ಬಿಲ್ವಿದ್ಯೆ ಕಲಿತರು ಈ ವಾಕ್ಯದಲ್ಲಿ ಶುದ್ಧ ರೂಪ. ಶುದ್ಧ ರೂಪ ಅಂತ ಹೇಳಿದ್ರೆ ಭೀಮಾರ್ಜುನರು ಬಿಲ್ವಿದ್ಯೆ ಕಲಿತರು. ಯಾಕಂದರೆ ಭೀಮಾರ್ಜುನ ಅಂತ ಹೇಳಿದ್ರೆ ಅಲ್ಲಿ ಭೀಮ ಮತ್ತು ಅರ್ಜುನ, ಹಾಗಾಗಿ ಬಹುವಚನವನ್ನು ನಾವು ಬಳಸಬೇಕಾಗುತ್ತೆ. ಆಪ್ಷನ್ ಡಿ ಇದೆಯಲ್ಲ, ಅದು ಸರಿಯಾದ ಉತ್ತರ. ನೆಕ್ಸ್ಟು, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದು ಉಪವಾಕ್ಯಗಳು ಮುಕ್ತಾಯವಾದಾಗ ಬಳಸುವ ಚಿಹ್ನೆ.
ಅಂದರೆ ಉಪವಾಕ್ಯಗಳು ಅಂತ ಇದೆ ಅಲ್ಲಿ, ಅಲ್ಲಿ ಬಹಳ ಗಮನಿಸಬೇಕು. ಪೂರ್ಣ ವಿರಾಮ ಅಂತಕ್ಕಂಥದ್ದು ಪೂರ್ತಿ ವಾಕ್ಯ ಪೂರ್ಣಗೊಂಡ ನಂತರ ಹಾಕ್ತಕ್ಕಂಥದ್ದು. ಬಟ್ ಇಲ್ಲಿ ಉಪವಾಕ್ಯಗಳು ಪೂರ್ಣಗೊಂಡಾಗ ಅರ್ಧ ವಿರಾಮವನ್ನು ಹಾಕ್ತಾರೆ. ಕಾಮ ಅಂತ ನಾವೇನು ಕರಿತೀವಿ, ಅಲ್ಪ ವಿರಾ ಅರ್ಧ ವಿರಾಮ. ನೆಕ್ಸ್ಟು ಮಾತ್ರಾಗಣ ಛಂದಸ್ಸಿಗೆ ಸೇರದ ಕಾವ್ಯ ಪ್ರಕಾರ. ಮಾತ್ರಾಗಣ ಛಂದಸ್ಸಿಗೆ ಕಾವ್ಯ ಪ್ರಕಾರ ಯಾವುದು ಸೇರೋ? ಸಾಂಗತ್ಯಗಳು ಸೇರೋದಿಲ್ಲ. ರಗಳೆ, ಷಟ್ಪದಿ, ಕಂದ ಪದ್ಯಗಳು ಮಾತ್ರಾಗಣ ಛಂದಸ್ಸಿಗೆ ಸೇರ್ತವೆ, ಆದರೆ ಸಾಂಗತ್ಯ ಸೇರೋದಿಲ್ಲ. ಕ್ರಿಯಾಪದದ ಮೂಲ ರೂಪ ಧಾತು. ಸೊ ನೆಕ್ಸ್ಟು ಷಣ್ಮಾಸನ, ಇದರ ಬಿಡಿಸಿ ಬಿಡಿಸಿದ ರೂಪ ಷಟ್ ಪ್ಲಸ್ ಮಾಸ. ಷಣ್ಮಾಸ ಅಂದರೆ ಷಟ್ ಪ್ಲಸ್ ಮಾಸ ಅಂತ ಹೇಳ್ತೀವಿ. ನಾನು, ನಾವು ಇವು ಏನಂತ ಕರಿತೀವಿ? ಪ್ರಥಮ ಉತ್ತಮ ಪುರುಷ ಸರ್ವನಾಮ. ನಾನು, ನಾವು ಇವನ್ನ ನಾವು ಉತ್ತಮ ಪುರುಷ ಸರ್ವ ಕರಿತೀವಿ. ಅಂದರೆ ಮಧ್ಯಮ ಪುರುಷ ಅಂದ್ರೇನು, ಪ್ರಥಮ ಪುರುಷ ಅಂದ್ರೇನು, ತೃತೀಯ ಪುರುಷ ಸರ್ವನಾಮ, ಇವನ್ನ ನಾವು ಪರ್ಫೆಕ್ಟಾಗಿ ಓದಿದ್ವಿ ಅಂದರೆ ಇದನ್ನು ಕೂಡ ಆನ್ಸರ್ ಮಾಡ್ಬೋದು. ಕನ್ನಡ ಗ್ರಾಮರ್ ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ಪ್ರಶ್ನೆ, ನವ್ಯ ಕಾವ್ಯದ ಪ್ರಮುಖ ಕವಿ ಯಾರು? ನವ್ಯ ಕಾವ್ಯದ ಪ್ರಮುಖ ಕವಿ ಎಂ ಗೋಪಾಲಕೃಷ್ಣ ಅಡಿಗ. ಅವ್ರನ್ನ ನವ್ಯ ಕಾವ್ಯದ ಪ್ರಮುಖ ಕವಿ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಕತ್ತಿ ಮಸೆ ನುಡಿಗಟ್ಟಿನ ಅರ್ಥವೇನು? ಕತ್ತಿ ಮಸೆಯೋದು ಅಂದ್ರೇನು? ಕತ್ತಿಯನ್ನು ಮಸೆಯೋದು ಅಲ್ಲ, ಸಮಯ ಸಾಧಿಸ್ತಕ್ಕಂಥದ್ದಲ್ಲ, ದ್ವೇಷ ಸಾಧಿಸುವುದು ಅಂತ ಅರ್ಥ. ಕತ್ತಿ ಮಸೆಯೋದು ಅಂದರೆ ಯಾವಾಗಲೂ ಅವ್ರ ಮೇಲೆ ದ್ವೇಷ ಸಾಧಿಸುವುದು. ನೆಕ್ಸ್ಟ್, ಕರ್ನಾಟಕದ ಕಬೀರ ಎಂದು ಖ್ಯಾತವೆತ್ತವರು ಯಾರು? ಶಿಶುನಾಳ ಶರೀಫ. ಇವ್ರನ್ನ ಕರ್ನಾಟಕದ ಕಬೀರ ಅಂತೇಳಿ ಕರಿತೀವಿ. ರಮೇಶ ಶಾಲೆಗೆ ಹೋಗುತ್ತಾನೆ, ಆದರೆ ಓದಲು ಬರೆಯಲು ಬರುವುದಿಲ್ಲ. ಈ ವಾಕ್ಯನ ಏನಂತ ಕರಿತೀವಿ ನೋಡಿ. ಸಮ್ ರಮೇಶ ಶಾಲೆಗೆ ಹೋಗ್ತಾನೆ, ಆದರೆ ಓದಲು ಬರೆಯಲು ಬರುವುದಿಲ್ಲ. ಅಲ್ಲಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಇದನ್ನು ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಸೊ ವಾಕ್ಯಗಳಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ವಿಶೇಷ ವಾಕ್ಯ, ಇದ್ರ ಬಗ್ಗೆ ಏಳನೇ ತರಗತಿ ಕನ್ನಡ ಪಠ್ಯಪುಸ್ತಕದಲ್ಲಿ ನಿಮಗೆ ವಿಶೇಷವಾಗಿ ಸಿಗ್ತದೆ. ಕಂಟಿನ್ಯೂ ಪಾರ್ಟ್ ಎಂಟನೇ ತರಗತಿಯಲ್ಲಿ ಕೂಡ ಸಿಗುತ್ತೆ. ನಡು ಹಗಲು, ಇದನ್ನು ನಾವು ಏನಂತ ಕರಿತೀವಿ? ಇದು ಯಾವ ಸಮಾಸ? ಹಂಶಿ ಸಮಾಸ. ನಡು ಪ್ಲಸ್ ಹಗಲು, ನಡುವಿನ ಪ್ಲಸ್ ಹಗಲು, ನಡು ಹಗಲು. ಅದಕ್ಕೋಸ್ಕರ ಇದನ್ನು ಅಂಶಿ ಸಮಾಸ ಅಂತ ಕರಿತೀವಿ. ಸಮಾಸಗಳಲ್ಲಿ ತತ್ಪುರುಷ, ಕರ್ಮಧಾರೆಯ ದ್ವಂದ್ವ ಸಮಾಸ, ಹೀಗೆ ಅನೇಕ ಸಮಸ್ಯೆ ಸಮಾಸಗಳಿದ್ದಾವೆ. ಅವನ್ನ ನೀವು ಓದ್ಕೊಂಡ್ರೆ ಈ ಥರ ಪ್ರಶ್ನೆಗಳಿಗೆ ಉತ್ತರ ಬರಿಬೋದು. ಬೈಬೇಡ ಇದರ ಗ್ರಾಂಥಿಕ ರೂಪ ಅಂದರೆ ನಾವು ಬೈ ಬೈಬೇಡ ಅಂತ ಹೇಳಿದರೆ ಅದನ್ನು ಗ್ರಾಂಥಿಕ ರೂಪದಲ್ಲಿ ಹೇಳೋದಾದರೆ ಬೈಯಬೇಡ ಅಂತ ಹೇಳಿ. ಹಾಗಾಗಿ ಅದಕ್ಕೆ ಉತ್ತರ ಆಪ್ಷನ್ ಡಿ. ಇದು ಕನ್ನಡವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಫ್ರೆಂಡ್ಸ್, ಇನ್ನೊಂದು ರಿಕ್ವೆಸ್ಟು, ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ T M learning centreಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಅವರು ಕೂಡ ಕನ್ನಡ ಯಾವ ರೀತಿಯಾಗಿ ಬರುತ್ತೆ ಜಿ ಕೆ ಪೇಪರಲ್ಲಿ ಅಂಥೇಳಿ ನೋಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೇಗ ತಯಾರಿ ಮಾಡ್ಕೊಳ್ಳಿ. ಎಷ್ಟು ಪರ್ಫೆಕ್ಟ್ ಆಗ್ತೀವೋ ಅಷ್ಟು ಪರೀಕ್ಷೆಗೆ ಒಳಿತಾಗುತ್ತೆ. All the best. Next ವಿಡಿಯೋದಲ್ಲಿ ನಾನು ನಿಮಗೆ ಮುಂದಿನ ಸಬ್ಜೆಕ್ಟ್ಗಳನ್ನು ಹೇಳ್ತಾ ಇದ್ದೀನಿ. Thank you.